ಎಲ್ಲರಿಗೂ ನಮಸ್ಕಾರ. ಶ್ಯಾಮ್ ಟೀಚಿಂಗ್ ರೌಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಮಾಹಿತಿ ತಿಳಿಸುವುದೇನೆಂದರೆ, S S L C model question paper ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಎಂದು ಇವತ್ತು ತಿಳಿಯೋಣ. ಮೊದಲನೇದಾಗಿ ಕ್ರೋಮ್ಗೆ ಹೋಗಬೇಕು. ಕ್ರೋಮ್ಗೆ ಹೋದ ನಂತರ ಅಲ್ಲಿ ನಾವು ಒಂದು ಕರ್ನಾಟಕ ಎಕ್ಸಾಮಿನೇಷನ್ಸ್ ಇಲ್ಲಿ ನೋಡಿ, H T T P C S ಮತ್ತು ಇಲ್ಲಿ ವಿವರಣ ಚಿಹ್ನೆ ಮತ್ತು K S E E B dot Karnataka dot go ಗೌರ್ಮೆ government in S S L C two thousand twenty five model questions paper Q P ಅಂತ ಹೊಡೆದು ಬಾರ್ ಹೊಡೆದು ಬಿಟ್ಟು ನೆಕ್ಸ್ಟ್ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ನಂತರ ಇಲ್ಲಿ ನೋಡಿ, ಡೈರೆಕ್ಟಾಗಿ ಲಿಂಕ್ ಸಿಗುವುದು. ನೋಡಿ, ಈ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಈ ಲಿಂಕನ್ನು ಹಾಕಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕ್ವಶನ್ಸ್ ಪೇಪರನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಪೇಪರನ್ನು ಡೌನ್ಲೋಡ್ ಮಾಡಿ. ಈ ಪೇಪರ್ನಲ್ಲಿ ಇರತಕ್ಕಂಥ ಮಾಹಿತಿಯನ್ನು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ತುಂಬ ಉಪಯುಕ್ತವಾಗಬಹುದು ಎಂದು ತಿಳಿದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಮಾಧ್ಯಮ ನೋಡಿರಿ, Kannada first language Kannada, second language Kannada, English, Hindi, Marathi, Tamil, Telugu, Urdu, English ಮತ್ತು ಹಲವಾರು ಭಾಷೆ, ಕೋರ್ ವಿಷಯಗಳು, ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆಗಳು ಈ ಒಂದು ಲಿಂಕಿನ ಮುಖಾಂತರ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಮತ್ತು ಡೌನ್ಲೋಡ್ ಮಾಡಿಕೊಂಡು ಆರಾಮಾಗಿ ಓದಿಕೊಳ್ಳಬಹುದು ಎಂದು ಹೇಳ್ತಾ, ದಯಮಾಡಿ ಈ ಎಲ್ಲ ಪೇಪರ್ಗಳನ್ನು ತಾವುಗಳು ಕೂಡ ಎಲ್ಲರೂ ಈ ಒಂದು ಡೌನ್ಲೋಡ್ ಕ್ಯೂ ಪಿ ಅನ್ನೋ ಒಂದು ಕೆಳಗಡೆ ಜೀರೋ ಒನ್ ಕೆ ಅಂತದಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಗುತ್ತಾ. ಡೌನ್ಲೋಡ್ ಆದ ನಂತರ ಎಲ್ಲರೂ ಓದಿಕೊಳ್ಳಿ. ಅಂದ್ರೆ ಓದಿ ಅರ್ಥೈಸಿಕೊಂಡು ಈ ಪ್ರಶ್ನೆ ಪತ್ರಿಕೆಯನ್ನು ಮುಖಾಂತರ ನೀವು ಪರೀಕ್ಷೆಯನ್ನು ಬರೆಯಲು ಅನುಕೂಲ ಆಗಬಹುದು ಎಂದು ನನ್ನ ಅಭಿಪ್ರಾಯ. ಎಲ್ಲರಿಗೂ ಧನ್ಯವಾದಗಳು.